ಇಂದಿನ ಚಿಂತನ ನಂಬಿಕೆ. ಪ್ರಸ್ತುತಿ ಅನುಷಾ ನಾಯ್ಕ್. ನಂಬಿಕೆ ಎಂಬ ಮೂರು ಅಕ್ಷರದ ಪದ ಬೆಳೆಸುವುದು ತುಂಬ ಕಷ್ಟವಾದ ವಿಷಯ. ಅದನ್ನು ಸಂಪಾದಿಸಲು ವರ್ಷಗಳೇ ಬೇಕಾಗಬಹುದು. ಒಮ್ಮೆ ಕಳೆದುಕೊಂಡ ನಂಬಿಕೆ, ಛಿದ್ರಗೊಂಡ ದರ್ಪಣ ಯಾವ ಕಾರಣಕ್ಕೂ ಮುಂಚಿನಂತೆ ಪುನಶ್ಚೇತನಗೊಳ್ಳಲಾರದು. ಒಂದೊಮ್ಮೆ ಒಡೆದ ದರ್ಪಣ ಕೂಡಿದರೂ ಸಹ ಅದರ ಬಿರುಕುಗಳು ನಮಗೆ ಶಾಶ್ವತವಾಗಿ ಕಾಣಿಸುತ್ತದೆ. ಮನುಷ್ಯ ನಂಬಿಕೆ ಕಳೆದುಕೊಳ್ಳುವುದು ದಡ್ಡತನದಿಂದಲ್ಲ, ಆತನ ಸಣ್ಣತನದಿಂದಲೇ ಹೌದು. ಆದ್ದರಿಂದ ವ್ಯಕ್ತಿಗಳ ಮೇಲೆ ನಂಬಿಕೆ ಇಡುವ ಮುನ್ನ ಸ್ವಲ್ಪ ನಿಗಾವಹಿಸಬೇಕು. ನಂಬಿಕೆ ಇಟ್ಟ ಯಾವ ವ್ಯಕ್ತಿಗೂ ನಾವು ದ್ರೋಹ ಮಾಡಬಾರದು. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಆ ನಂಬಿಕೆಯೇ ದೊಡ್ಡ ಅಸ್ತ್ರವಾಗಿ ಮುಂದೊಂದು ದಿನ ದೊಡ್ಡ ಹೆಮ್ಮರವಾಗಿ ಬೆಳೆಯುತ್ತದೆ. ನಂಬಿಕೆ ಎಂದರೆ ಆನೆಯ ಕಾಲ್ತುಳಿತವ ಲೆಕ್ಕಿಸದೆ ಆನೆಯ ಕಲಡಿಯಲ್ಲಿ ನಿದ್ರಿಸುತ್ತಿರುವ ವ್ಯಕ್ತಿಯೊಬ್ಬ ಇಟ್ಟಿರುವುದೇ ನಂಬಿಕೆ. ಮುಳ್ಳಿನ ಮೇಲೆ ಆಪಾದನೆ ನಾ ಹೇಗೆ ಮಾಡಲಿ, ನೋಡದೆ ಕಾಲಿಟ್ಟಿದ್ದು ನಾ ತಾನೇ. ಬೇರೆಯವರನ್ನು ಕೆಟ್ಟವರೆಂದು ಹೇಗೆ ನಾ ಆಪಾದನೆ ಮಾಡಲಿ, ತಿಳಿಯದೆ ಅವರನ್ನು ನಂಬಿದ್ದು ನಾ ತಾನೇ. ಸಂಪಾದನೆ ಮಾಡಿದ ನಂಬಿಕೆಯನ್ನು ಕಳೆದುಕೊಳ್ಳಲು ಒಂದು ಕ್ಷಣ ಮಾತ್ರ ಸಾಕು. ಧನ್ಯವಾದಗಳು.